ಈ ಸಾಫ್ಟಾಗಿರೋ ಚಪಾತಿನ ಮಾಡೋದಕ್ಕೆ ಯಾವುದೇ ರೀತಿ ಹಾಲಾಗಲಿ ಮೊಸರಾಗಲಿ ಏನೂ ಹಾಕೋದು ಬೇಡ. ತುಂಬ ಸಿಂಪಲ್ಲಾಗಿರೋ ವಿಧಾನದಲ್ಲಿ ನಾನಿವತ್ತು ಸಾಫ್ಟಾಗಿರೋ ಚಪಾತಿನ ಮಾಡಿದ್ದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಹೊತ್ತು ಇಟ್ಟರೂ ಕೂಡ ಚಪಾತಿ ಕಟ್ಟಾಗೋದಿಲ್ವ. ಲಂಚ್ ಬಾಕ್ಸ್ ಆಗಲಿ ಅಥವಾ ಪಿಕ್ನಿಕ್ ಎಲ್ಲಾದರೂ ಹೋಗ್ತೀವಿ ಅಂದರೆ ಈ ರೀತಿ ಚಪಾತಿನ ಮಾಡ್ಕೊಂಡು ಹೋದರೆ ನಾವು ಹೇಗೆ ಮಾಡ್ತೀವೋ ಹಾಗೆ ಇರುತ್ತೆ. ಎಷ್ಟು ಹೊತ್ತು ಇಟ್ಟರೂ ಕೂಡ ತುಂಬ ಚೆನ್ನಾಗಿರುತ್ತೆ ಸಾಫ್ಟಾಗಿ. ನಾನು ಈ ಚಪಾತಿನ ಮಾಡೋದಕ್ಕೋಸ್ಕರ ಒಂದು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಸಡನ್ನಾಗಿ ಜಾಸ್ತಿ ನೀರು ಹಾಕಿ ಕಲಿಸ್ಕೋಬಾರ್ದು, ಯಾಕಂದರೆ ತುಂಬ ತೆಳುವಾಗಿಬಿಡುತ್ತೆ. ನೋಡಿ, ರೀತಿ ಕೈಗೆ ಅಂಟು ಬರೋವರೆಗೂ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಕಡಿಮೆ ಇಲ್ಲ ಅಂದರೂ ಒಂದು ಐದರಿಂದ ಹತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ. ತುಂಬ ಹೊತ್ತು ಇಟ್ಟು ಮಾಡಿದರೆ ಮಾತ್ರ ಸಾಫ್ಟಾಗಿ ಚಪಾತಿ ಏನು ಬರುತ್ತೆ ಅನ್ನೋ ಹಾಗಿಲ್ಲ. ಒಂದು ಹತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ. ಅಥವಾ ನಮಗೆ ಬೇಗ ಬೇಕು, ನಮಗೆ ನೆನೆಸಿಡೋದಕ್ಕೆಲ್ಲ ಟೈಮ್ ಇಲ್ಲ ಅಂದರೆ ಇನ್ನೂ ಸ್ವಲ್ಪ ತೆಳು ಸ್ವಲ್ಪ ಮೆತ್ತಗೆ ನಾದ್ಕೊಂಡ್ರೆ ಯಾವಾಗ ನಾದ್ಕೋತೀವೋ ಅವಾಗೇನು ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. ಅದು ಕೂಡ ಚೆನ್ನಾಗೇ ಬರುತ್ತೆ ಸಾಫ್ಟಾಗಿ. ನೋಡಿ, ಈಗ ನಾನು ಒಂದು ಹತ್ತು ನಿಮಿಷ ನೆನೆಸಿಟ್ಟಾದಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಹಿಟ್ಟು ತುಂಬಾ ಸಾಫ್ಟಾಗಿರುತ್ತೆ. ಈ ರೀತಿ ಸ್ವಲ್ಪ ನಾದ್ಕೊಳ್ಳುವಾಗ ಒಂದು ಹದದಲ್ಲಿ ನಾದ್ಕೊಂಡಿರ್ತೀವಲ್ಲ, ಮತ್ತೆ ಒಂದು ಸ್ವಲ್ಪ ನೆನೆಸಿಟ್ಟಾದಮೇಲೆ ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಸ್ವಲ್ಪ ಎಣ್ಣೆನ ಕೈಗೆ ಹಚ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು. ಈ ರೀತಿ ನಾದ್ಕೊಳ್ಳೋದ್ರಿಂದ ಸಾಫ್ಟ್ ಅನ್ನೋ ಚಪಾತಿ ಅನ್ನೋದು ತುಂಬಾ ಸಾಫ್ಟಾಗಿ ಬರುತ್ತೆ. ಇವಾಗ ನಾನು ಒಂದು ಎರಡು ಭಾಗಗಳನ್ನು ಮಾಡಿಕೊಂಡು ಇವಾಗ ಈ ರೀತಿ ಉಳ್ಳೆನ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಟ್ರಯಾಂಗಲ್ ಶೇಪಲ್ಲಿ ಚಪಾತಿನ ಮಾಡ್ತಾಯಿದ್ದೀನಿ. ನಾನು ಪದರ ಚಪಾತಿ ಎಲ್ಲ ಮಾಡ್ತಾಯಿಲ್ಲ. ಟ್ರಯಾಂಗಲ್ ಶೇಪ್ ಮಾಡಿದ್ರೆ ತುಂಬ ಪದರ ಪದರಾಗಿ ಲೇಯರ್ ಲೇಯರ್ ಆಗಿ ಬರುತ್ತೆ, ಹಾಗೆ ತುಂಬಾ ಸಾಫ್ಟಾಗಿರುತ್ತೆ. ಖಂಡಿತ ಈ ವಿಧಾನದಲ್ಲಿ ಒಂದ್ಸರಿ ಟ್ರೈ ಮಾಡಿ. ಇವಾಗ ನಾನು ಈ ರೀತಿ ಒಂದ್ಸಲ ಲಟ್ಟಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಿಟ್ಟನ್ನು, ಗೋಧಿ ಹಿಟ್ಟನ್ನು ಹಾಕಿ ಈ ರೀತಿ ಒಂದು ಸ್ವಲ್ಪ ರೌಂಡಾಗಿ ಲಟ್ಟಿಸ್ಕೋಬೇಕು. ಇದನ್ನು ಲಟ್ಟಿಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ನಾವು ಟ್ರಯಾಂಗಲ್ ಶೇಪಲ್ಲಿ ಮಡ್ಚ್ಕೋಬೇಕು. ಈ ರೀತಿ ಖಂಡಿತ ಒಂದ್ಸರಿ ಮಾಡಿ ನೋಡಿ. ಪದರ ಚಪಾತಿಗಿಂತ ಈ ಚಪಾತಿ ಮಾತ್ರ ತುಂಬಾ ಸಾಫ್ಟಾಗಿರುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಮತ್ತೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ, ಜಾಸ್ತಿ ಎಣ್ಣೆ ಹಚ್ಚೋದು ಬೇಕಾಗಿಲ್ಲ, ಒಂದು ಸ್ವಲ್ಪ ಎಣ್ಣೆ ಹಚ್ಚಿದರೆ ಸಾಕು. ಈ ರೀತಿ ಮಾಡಿ ನಾನು ಇಲ್ಲಿ ಎಲ್ಲವೂ ಎಲ್ಲನೂ ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಂದರೆ ಈಸಿಯಾಗಿ ಬೇಗ ಬೇಗ ಮಾಡ್ಕೋಬೋದು ಅಂತ. ನೋಡಿ, ಈ ರೀತಿ ಮಾಡಿ ಇಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ಇವಾಗ ಚಪಾತಿನ ಲಟ್ಟಿಸ್ಕೊಳ್ಳೋದು. ಈ ಟ್ರಯಾಂಗಲ್ ಶೇಪ್ ಮಾಡಿದರೆ ನಾವು ಇದೇ ರೌಂಡ್ ಶೇಪೇ ಮಾಡ್ಕೋಬೇಕು ಅಂತಲ್ಲ, ನಿಮಗೆ ಹೇಗೆ ಬರುತ್ತೋ ಹಾಗೆ ಕೂಡ ಲಟ್ಟಿಸ್ಕೋಬೋದು. ನನಗೆ ರೂಢಿ ಇರೋದ್ರಿಂದ ನಾನು ಈ ಟ್ರಯಾಂಗಲ್ ಶೇಪಲ್ಲಿರೋದನ್ನು ಒಂದು ಸ್ವಲ್ಪ ರೌಂಡ್ ಶೇಪಲ್ಲಿ ಕೂಡ ಲಟ್ಟಿಸ್ಕೋತೀನಿ. ನೋಡಿ, ಹಿಟ್ಟನ್ನು ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿದೆ ಅಂತ. ತುಂಬ ನಾವು ಪ್ರೆಸ್ ಮಾಡಿ ಲಟ್ಟಿಸ್ಬೇಕಂತೇನಿಲ್ಲ, ಒಂದು ಸ್ವಲ್ಪ ಲಟ್ಟಣಿಗೆಯಿಂದ ಒಂದು ಸ್ವಲ್ಪ ಕೈಯಿಂದ ಈ ಥರ ಎಳೆದ್ರೆ ಸಾಕು, ಅದು ನೀಟಾಗಿಯೇ ಅಗಲಾಗ್ಬಿಡುತ್ತೆ ಚಪಾತಿ ಅನ್ನೋದು. ನೋಡಿ, ತುಂಬ ಗಟ್ಟಿ ಆದರೆ ಚಪಾತಿ ಅನ್ನೋದು ಸಾಫ್ಟಾಗಿ ಬರಲ್ಲ, ತೀರಾ ತೆಳುವಾದರೆ ಲಟ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಹದದಲ್ಲಿ, ಒಂದು ಮೀಡಿಯಮ್ ಹದದಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು, ಲಟ್ಟಿಸೋಕ್ಕೂ ಬಂದಿರಬೇಕು. ಆ ರೀತಿ ಕಲಿಸ್ಕೊಂಡ್ರೆ ಚಪಾತಿ ಅನ್ನೋದು ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಜಾಸ್ತಿ ಎಣ್ಣೆ ಹಾಕೋದು ಏನೂ ಬೇಡ. ಮತ್ತು ಇದಕ್ಕೆ ಯಾವುದೇ ರೀತಿ ಹಾಲು ಮೊಸರು ಏನೂ ಹಾಕೋದು ಬೇಡ. ಕೆಲವೊಬ್ಬರೆಲ್ಲ ಹೇಳ್ತಿರ್ತಾರೆ ಹಾಲು ಹಾಕಬೇಕು ಅಥವಾ ಮೊಸರು ಹಾಕಬೇಕು ಅಂದರೆ ಚಪಾತಿ ಸಾಫ್ಟಾಗಿರುತ್ತೆ ಅಂತ.
ಏನೂ ಹಾಕದೆ ಕೂಡ ನಾವು ಸಾಫ್ಟಾಗಿರೋ ಚಪಾತಿನ ಮಾಡ್ಕೋಬೋದು. ನೋಡು, ನೀವು ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಚಪ ಲಟ್ಟಿಸ್ಕೋಬೋದು. ಇವಾಗ ಒಂದು ಸ್ವಲ್ಪ ತವಾನ ಕಾಯೋಕ್ಕಿಟ್ಟಿದ್ದೆ ಮೊದಲೇ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಉಲ್ಟಾ ಪಲ್ಟಾ ಮಾಡಿ ಬೇಯಿಸ್ಕೊಳ್ಳೋದು. ಬೇಯಿಸ್ಕೊಳ್ಳೋವಾಗ ಅಷ್ಟೇ ಜಾಸ್ತಿ ಎಣ್ಣೆ ಹಾಕಿ ಏನು ಬೇಯಿಸ್ಕೋಬೇಕಾಗಿಲ್ಲ, ಒಂದು ಸ್ವಲ್ಪ ಎಣ್ಣೆನ ಚಿಮುಕಿಸಿ ಲ ಬೇಯಿಸ್ಕೊಂಡ್ರೆ ಸಾಕು. ಆದರೆ ಚಪಾತಿನ ಬೇಯಿಸುವಾಗ ಒಂದನ್ನು ಗಮನದಲ್ಲಿ ಇಟ್ಕೋಬೇಕು, ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ನಾನು ಚಪಾತಿನ ಬೇಯಿಸ್ಕೋಬೇಕು. ಉರಿನ ನಾವು ತೀರಾ ಕಡಿಮೆ ಉರಿಯಲ್ಲಿಟ್ಟು ನಾವು ಬೇಯಿಸ್ಕೊಂಡು ಉಲ್ಟಾ ಪಲ್ಟಾ ಮಾಡಿ ತಿರುಗಿಸ್ತೀವಲ್ಲ, ಆವಾಗ ಚಪಾತಿ ಸಾಫ್ಟಾಗೆಲ್ಲ ಸ್ವಲ್ಪ ಬಿರುಸಾಗ್ಬಿಡುತ್ತೆ. ಹಾಗಾಗಿ ಹೈ ಫ್ಲೇಮಲ್ಲಿಟ್ಟು ಈ ರೀತಿ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಉಲ್ಟಾ ಪಲ್ಟಾ ಮಾಡಿ ಸಾಫ್ಟಾಗಿರುವಂಥ ಚಪಾತಿ ರೆಡಿ ಆಗಿಬಿಡುತ್ತೆ. ಇವಾಗ ನಾನು ಇನ್ನೊಂದು ಚಪಾತಿನ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಹಿಟ್ಟು ಎಷ್ಟು ಚೆನ್ನಾಗಾಗಿದೆ, ಹದವಾಗಿ ಬಂದಿದೆ ಅಂತ. ಮತ್ತು ಇವಾಗ ಒಂದು ಸ್ವಲ್ಪ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಮತ್ತು ಈ ರೀತಿ ಒಂದು ಸ್ವಲ್ಪ ಎಣ್ಣೆನ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ಉಲ್ಟಾ ಪಲ್ಟಾ ಮಾಡಿ ಬೇಯಿಸ್ಕೊಂಬಿಡೋದು ಅಷ್ಟೇ. ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು ನೀವು, ನಾನು ಮಾಡಿದ್ದು ಟ್ರಯಾಂಗಲ್ ಚಪಾ ಚಪಾತಿ, ಆದರೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಂತ. ನಾವು ಪದ್ರ ಚಪಾತಿ ಮಾಡಿದಾಗೆಲ್ಲ ಬರುತ್ತೆ ನೋಡಿ, ಅದೇ ರೀತಿ ಬರುತ್ತೆ. ಜಾಸ್ತಿ ಕೂಡ ಎಣ್ಣೆನೂ ಹೋಗೋದಿಲ್ಲ, ಸ್ವಲ್ಪ ಹಚ್ಚಿದರೆ ಸಾಕು, ಎಷ್ಟು ಚೆನ್ನಾಗಿರೋ ಚಪಾತಿನ ನಾವು ಮಾಡ್ಕೋಬೋದು. ಇವಾಗೆಲ್ಲ ಚಪಾತಿನ ಮಾಡ್ಕೊಂಡಾದ್ಮೇಲೆ ತೋರಿಸ್ತಿದ್ದೀನಿ ನೋಡಿ, ಒಂಚೂರು ಕಟ್ಟಾಗೋದಿಲ್ಲ. ನಾವು ಎಷ್ಟು ಮಡಚಿದ್ರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡಿರ್ತೀವಿ ನೋಡಿ ಅದೇ ಥರ ಇರುತ್ತೆ. ಇವಾಗ ನಾನು ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ, ಎಷ್ಟು ಲೇಯರಾಗಿ ಬಂದಿದೆ ಅಂತ. ನಾವು ಪದರ ಚಪಾತಿ ಮಾಡಿದಾಗಲೂ ಒಂದೊಂದು ಸಾರಿ ಬಿಟ್ಟು ಬರೋದಿಲ್ಲ, ಆದರೆ ಈ ಚಪಾತಿ ಮಾತ್ರ ತುಂಬಾ ಸಾಫ್ಟಾಗಿ ಬರುತ್ತೆ. ಈ ರೀತಿ ಓಪನ್ ಮಾಡಿದಾಗ ನೋಡಿ, ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಆರಾಮಾಗಿ ನಾವು ಇದನ್ನು ಎರಡು ಪದರು ಕೂಡ ತೆಕ್ಕೋಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.